B S F ಅರವತ್ತನೇ ಸಂಸ್ಥಾಪನಾ ದಿನ ಶುಭ ಕೋರಿದ ಪ್ರಧಾನಿ ಮೋದಿ. ಚನ್ನಪಟ್ಟಣದ ಮಾಜಿ ಯೋಧ ಚಂದ್ರಶೇಖರ್ ಅವರ ಸಂದರ್ಶನ. ಅಖಂಡ ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿ Indian Army, Indian Air Force, Indian Navy Group ಅದೆಷ್ಟು ಪ್ರಮುಖ ಪಾತ್ರ ವಹಿಸುತ್ತದೆಯೋ ಅಷ್ಟೇ ಪ್ರಮುಖವಾಗಿ ನಮ್ಮ ವಿರೋಧಿ ದೇಶ ಪಾಕಿಸ್ತಾನ ಹಾಗೂ ಬಾಂಗ್ಲಾ ಗಡಿ ರಕ್ಷಣೆಯಲ್ಲಿ ಗಡಿ ರಕ್ಷಣಾ ಪಡೆ ಅಥವಾ ಸೀಮಾ ಸುರಕ್ಷಾ ಬಲ್ ಅರ್ಥಾತ್ border security force B S F ಅತ್ಯಂತ ಮಹತ್ತರ ಪಾತ್ರ ವಹಿಸುತ್ತದೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಿ ಎಸ್ ಎಫ್ಗೆ ಅರವತ್ತರ ಸಂಭ್ರಮ. ಭಾರತದ ಜನಪ್ರಿಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಿ ಎಸ್ ಎಫ್ಗೆ ಶುಭ ಕೋರಿದ್ದಾರೆ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ PROPERTY TIMES ಟಿವಿಗೆ ಹೃತ್ಪೂರ್ವಕ ಸ್ವಾಗತ. PROPERTY TIMES TV ಇದು ಅಷ್ಟೈಶ್ವರ್ಯಗಳ ಸುದ್ದಿಸಾಗರ. ನಮಸ್ಕಾರ, ನಾನು ನಿಮ್ಮ ವಿ ಕಮಲ್ ಕುಮಾರ್. ಇಂಡೋ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ನಮ್ಮ ವಿರೋಧಿಗಳು ಭಾರತದ ಗಡಿಯೊಳಗೆ ನುಸುಳಿ ವಿಧ್ವಂಸಕ ಕೃತ್ಯ ಎಸಗುವುದನ್ನು ತಪ್ಪಿಸಲು ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಿ ಎಸ್ ಎಫ್ ಕೇಂದ್ರ ಗೃಹ ಇಲಾಖೆ ರಕ್ಷಣಾ ಇಲಾಖೆ ಅಧೀನದಲ್ಲಿ ಅಸ್ತಿತ್ವಕ್ಕೆ ಬರುತ್ತದೆ. ಪಾಕ್ ಬಾಂಗ್ಲಾದ ಸುಮಾರು ಆರು ಸಾವಿರದ ಐನೂರು ಕಿಲೋಮೀಟರ್ನಷ್ಟು ಗಡಿಭಾಗದ ಸಂಪೂರ್ಣ ರಕ್ಷಣೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಜವಾಬ್ದಾರಿಯಾಗಿದೆ. ಸುಮಾರು ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಯೋಧರನ್ನು ಹೊಂದಿರುವ ಬಿ ಎಸ್ ಎಫ್ ನೂರಾರು ಕೋಟಿ ಭಾರತೀಯರ ನೆಮ್ಮದಿಯ ಬದುಕಿಗೆ ತಮ್ಮ ಜೀವವನ್ನು ಪಣವಾಗಿಟ್ಟಿದೆ. ಅತಿದೊಡ್ಡ ರಕ್ಷಣಾ ವ್ಯವಸ್ಥೆಯ ವಿಭಾಗ ಬಿ ಎಸ್ ಎಫ್ ಸ್ಥಾಪನೆಗೊಂಡು ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರವತ್ತನೇ ಸಂವತ್ಸರಕ್ಕೆ ಪಾದಾರ್ಪಣೆ ಮಾಡಿದೆ. ಈ ಶುಭ ಸಂದರ್ಭದಲ್ಲಿ ದೇಶದ ಪ್ರಧಾನಿ ಮೋದಿಜಿಯವರು ಗಡಿಭದ್ರತಾ ಪಡೆಯಲ್ಲಿ ಸೇವೆ ಸಲ್ಲಿಸುತ್ತಿರುವವರು, ಸೇವೆ ಸಲ್ಲಿಸಿದವರು ಹಾಗೂ ಅವರ ಕುಟುಂಬಗಳಿಗೆ ದೇಶಕ್ಕೆ ಶುಭವನ್ನು ಕೋರಿದ್ದಾರೆ. ಈ ಸಂದರ್ಭದಲ್ಲಿ PROPERTY TIMES TV Ramanagara ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಮತ್ತಿಕೆರೆ ಶೆಟ್ಟಿಹಳ್ಳಿಯ ಮಾಜಿ ಯೋಧ ಚಂದ್ರಶೇಖರ್ ಅವರೊಂದಿಗೆ ವಿಶೇಷ ಸಂದರ್ಶನ ನಡೆಸಿತು. ಮತ್ತಿಕೆರೆಯ ಕೃಷಿಕ ಮುಕ್ಕಡಿಗೌಡ, ಶ್ರೀಮತಿ ಮಂಗಳಮ್ಮ ದಂಪತಿಗಳ ಸುಪುತ್ರ ಚಂದ್ರಶೇಖರ್. ಅವರ ತಾತ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಹಾಗಾಗಿ ಸಹಜವಾಗಿ ದೇಶಾಭಿಮಾನ ರಕ್ತಗತವಾಗಿ ಬಂದಿತ್ತು. ಮತ್ತಿಕೆರೆಯಲ್ಲಿ ಚನ್ನಪಟ್ಟಣದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ಗೆ ಸೇರ್ಪಡೆಯಾಗಲು ಪ್ರಯತ್ನ ಮಾಡುತ್ತಾರೆ. ಎರಡು ಬಾರಿ ಆಯ್ಕೆಯಾಗುವಲ್ಲಿ ವಿಫಲರಾಗುತ್ತಾರೆ. ಮೂರನೇ ಬಾರಿಗೆ ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನೇಮಕಗೊಳ್ಳುತ್ತಾರೆ. ದೇಶ ಸೇವೆಗೆ ಇಪ್ಪತ್ತೆರಡು ವರ್ಷಗಳ ಕಾಲ ಅರ್ಪಿಸಿಕೊಳ್ಳುತ್ತಾರೆ.
ನಮಸ್ಕಾರ. ನಾನು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮತ್ತಿಕೆರೆ ಗ್ರಾಮದ ಚಂದ್ರಶೇಖರ್ ಅಂಥೇಳಿ, ಮಾಜಿ ಯೋಧ. ನನ್ನ ತಂದೆ ಮುಕುಡಿಗೌಡ, ತಾಯಿ ಶ್ರೀಮತಿ ಮಂಗಳಮ್ಮ. ನನ್ನ ಬಾಲ್ಯದ ವಿದ್ಯಾಭ್ಯಾಸ ಮತ್ತಿಕೆರೆ ಗ್ರಾಮದಲ್ಲಿ ಪ್ರಾಥಮಿಕ, ಎಗೇನ್ ಪ್ರೌಢ ವ್ಯಾಸಂಗನೂ ಸಹ ನಾನು ಮತ್ತಿಕೆರೆಯಲ್ಲೇ ಮಾಡಿದೆ. ನಂತರ ನಾನು ಕಾಲೇಜಿಗೆ ಚನ್ನಪಟ್ಟಣದಲ್ಲಿ ಮಾಡಿದೆ ಪಿ ಯು ಸಿನ. ನಂತರ ಬಿ ಎಸ್ ಎಫ್ಗೆ ನಾನು ಜಾಯ್ನ್ ಆದೆ. ಬಿ ಎಸ್ ಎಫನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಮೇಯ್ನ್ ಕಾರಣ ನನ್ನ ತಾತ ಫ್ರೀಡಮ್ ಫೈಟರ್ ಬೊಮ್ಮೇಗೌಡರು ಅಂಥೇಳಿ, ಅವರ ಒಂದು ಮಾರ್ಗದರ್ಶನ ಮತ್ತು ಅವರ ಆದರ್ಶಗಳನ್ನು ಪರಿಪಾಲಿಸ್ತಕ್ಕಂಥವನು ನಾನು. ಹಾಗಾಗಿ ನನ್ನ ಒಂದು ಮನೆಯ ಸ್ಥಿತಿಯೂ ಸಹ ಆರ್ಥಿಕವಾಗಿ ಸರಿ ಇಲ್ಲದ ಕಾರಣ, ಹಾಗಾಗಿ ಆಮೇಲೆ ದೇಶ ಸೇವೆಯನ್ನು ಮಾಡಬೇಕು ಅಂತ ಮನೋಭಾವನೆಯನ್ನು ಇಟ್ಕೊಂಡು ನಾನು ಬಿ ಎಸ್ ಎಫನ್ನು ಸೆಲೆಕ್ಷನ್ ಮಾಡಿಕೊಂಡೆ.
ಗಡಿ ರಕ್ಷಣೆಯ ಕರ್ತವ್ಯ ಎಂದರೆ ಸಾಮಾನ್ಯವೇನಲ್ಲ. ಚಳಿ, ಗಾಳಿ, ಬಿಸಿಲು, ಮಳೆ, ಮಂಜು, ಬೆಟ್ಟಗುಡ್ಡ, ದಟ್ಟಾರಣ್ಯ ಹೀಗೆ ಹಲವು ಕಠಿಣ ಪ್ರದೇಶ ಹಾಗೂ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ಗಡಿಭಾಗದ ರಕ್ಷಣೆ ಬಿ ಎಸ್ ಎಫ್ನ ಮಹತ್ವದ ಜವಾಬ್ದಾರಿಯಾಗಿದೆ. ಅಂತಹ ಹಲವಾರು ಗಡಿಭಾಗಗಳಲ್ಲಿ, ಪಾಕ್ ಮತ್ತು ಬಾಂಗ್ಲಾ ಗಡಿಭಾಗಗಳಲ್ಲಿ ಚಂದ್ರಶೇಖರ್ ಅವರು ಸಹ ತಮ್ಮ ಪ್ರಾಣದ ಹಂಗನ್ನು ತೊರೆದು ದೇಶ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದರು.
ನಾನು ಮೊದಲು ಟ್ರೈನಿಂಗ್ ಮುಗಿಸಾದ ನಂತರ ಸ್ವಲ್ಪ ನನಗೆ ಕ್ರಿಟಿಕಲ್ ಅನ್ನಿಸ್ತು ಜಮ್ಮು ಕಾಶ್ಮೀರ. ಯಾಕೆಂದರೆ ಅವತ್ತಿನ ಸ್ಥಿತಿ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಭಾರಿ ಚಿಂತಾಜನಕ. ಎಲ್ಲಿ ನೋಡಿದ್ರು ಸಾಯಂಕಾಲ ಐದು ಗಂಟೆ ಆದಮೇಲೆ ಫೈರಿಂಗ್ ಶುರುವಾಗ್ತಿತ್ತು. ಅಂಥ ಭಯಾನಕ ಸ್ಥಿತಿನಲ್ಲಿ ನಮ್ಮ ಜೀವನವನ್ನು ನಾವು ಸಾಗಿಸ್ತಿದ್ದೋ. ಅದಲ್ಲದೆ ಗೋಡೆಗಳ ಮೇಲೆಲ್ಲ ಏನು ನೀವು ನಾಯಿಗಳು ಹೋಗಿ ವಾಪಸ್ ಹೋಗಿ ಇಂಡಿಯನ್ ಡಾಗ್ಸ್ ಗೋ ಬ್ಯಾಕ್ ಅಂಥೇಳಿ ಆ ಒಂದು ಘೋಷಣೆಗಳನ್ನು ಸಹ ಅವ್ರು ಕೂಗ್ತಾಯಿದ್ರು. ಅಂಥ ಪರಿಸ್ಥಿತಿಲೆಲ್ಲ ನಾವು ಚಿಂತಾಜನಕ ಸ್ಥಿತಿ. ಅದಾದಮೇಲೆ ನಾನು ನಾಗಾಲ್ಯಾಂಡ್ ಬಂದೆ. ನಾಗಾಲ್ಯಾಂಡ್ನಲ್ಲಿ ಒಂದು ಇಲ್ಲಿನ ಪರಿಸ್ಥಿತಿನೇ ಬೇರೆ, ವಾತಾವರಣ ಅಲ್ಲಿನ ವಾತಾವರಣ ಬೇರೆ, ಚಳಿಯಾಗಿರೋ ಕಾರಣ ಅಲ್ಲಿಗೆ ಅಡ್ಜಸ್ಟ್ ಆಗಬೇಕು ಅಂದ್ರೆ ತುಂಬ ನಮಗೆ ಕಷ್ಟ ಅನ್ನಿಸ್ತು. ಎಲ್ಲ ಕಡೆ ಈಗ ನಾವು ಇಲ್ಲಿ ಉಷ್ಣಾಂಶದಲ್ಲಿ ಬೆಳೆದಂತಹ ಒಂದು ನಮ್ಮ ಗುಣ, ಆದರೆ ಅಲ್ಲಿಗೆ ಹೋದಾಗ ನಮ್ಗೆ ಏನು ಅನಿಸ್ತು ಅಂದರೆ ಚಳಿನಲ್ಲಿ ಅಡ್ಜಸ್ಟ್ ಆಗಿ ಬದುಕಬೇಕು ಅಂದಾಗ ಏನೋ ಒಂದು ನಮ್ಮ ಮುಂದೆ ಕಾಣ್ತಿದ್ದಂತೆ ದೇಶಾಭಿಮಾನ, ಭಾರತ್ ಮಾತಾ ಕಿ ಜೈ, ಅದನ್ನು ಬಿಟ್ಟರೆ ನಮ್ಮ ಮನಸ್ಸಿನಲ್ಲಿ ಇನ್ನೇನು ಬರ್ತಿರಲಿಲ್ಲ. ಆ ಒಂದು ಚಿಂತಾಜನಕ ಸ್ಥಿತಿನಲ್ಲಿ ಏನೇ ಸ್ಥಿತಿ ಇದ್ದರೂ, ಆ ಕ್ರಿಟಿಕಲ್ ಪೊಸಿಷನ್ ಏನೇ ಇದ್ದರೂ ಅದನ್ನು ಫೇಸ್ ಮಾಡಿ ಭಾರತಾಂಬೆಯನ್ನು ರಕ್ಷಣೆ ಮಾಡಬೇಕು ಅಂಥೇಳಿ ಈ ಎಲ್ಲ ಏನು ನಾಗಾಲ್ಯಾಂಡ್ ಆಗಿರ್ಬೋದು, ಮಿಜೋರಾಮ್ ಆಗಿರ್ಬೋದು, ಮೇಘಾಲಯ, ನಿಮಗೆ ಅಲ್ಲಿ ಹೋದಾಗ ಅದರ ಅನುಭವ ಆಗುತ್ತೆ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಅಂಥೇಳಿ. ಸಾಯಂಕಾಲ ಆದಮೇಲೆ ಅಲ್ಲಿ ತಿರುಗಾಡುವಂಥದ್ದು ಕಷ್ಟ. ಈಗಿನ ಪರಿಸ್ಥಿತಿಗೂ ನಾವು ಡ್ಯೂಟಿ ಮಾಡಿದಂಥ ಪರಿಸ್ಥಿತಿಗೂ ವ್ಯತ್ಯಾಸ ಇದೆ. ಒಂದೇ ಇದ್ದದ್ದು ನಮ್ಮ ಹೇಮು, ಈ ದೇಶ ಸೇವೆ ಮಾಡಬೇಕು ಅಂತ ಅಷ್ಟೇ. ಆ ಒಂದು ನಿಟ್ಟಿನಲ್ಲಿ ನಾನು ಸೇವೆಯನ್ನು ಮಾಡಿ ಬಂದಿದ್ದೀನಿ.
ಅದೇ ರೀತಿ ಚಂದ್ರಶೇಖರ್ ಅವರ ತಂದೆ ತಾಯಿ, ಅವರ ಶ್ರೀಮತಿ ಸೌಭಾಗ್ಯ, ಮಕ್ಕಳಾದ ಲೇಖನ, ಜಾಗೃತಿ, ಪುತ್ರ ಸೌರಭ್ ಗೌಡ ಸೇರಿದಂತೆ ಸಹೋದರರು, ಬಂಧು ಮಿತ್ರರು ಸಂಪೂರ್ಣ ಸಹಕಾರ ನೀಡಿದ್ದಾರೆ.
ಇಲ್ಲಿ ಇನ್ನೊಂದು ವಿಶೇಷವೆಂದರೆ ಯೋಧ ಚಂದ್ರಶೇಖರ್ ಅವರ ಪತ್ನಿ ಶ್ರೀಮತಿ ಸೌಭಾಗ್ಯ ರಾಮನಗರದ ಸಮೀಪ ಆರೋಗ್ಯ ಇಲಾಖೆಯಲ್ಲಿ ನರ್ಸ್ ಆಗಿ ಸೇವೆ ಸಲ್ಲಿಸುತ್ತಿರುವರು. ಕನ್ನಡ ಚಲನಚಿತ್ರರಂಗದ ಸಾಹಸಸಿಂಹ ವಿಷ್ಣುವರ್ಧನ್ ಹಾಗೂ ಸುಹಾಸಿನಿ ನಟನೆಯ ಭಾರತೀಯ ಸೇನೆ ಹಾಗೂ ಯುದ್ಧದ ಹಿನ್ನೆಲೆ ಇರುವ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಮುತ್ತಿನ ಹಾರ ಚಿತ್ರದಲ್ಲಿನ ಸನ್ನಿವೇಶವನ್ನು, ಚಿತ್ರಕಥೆಯನ್ನು ಚಂದ್ರಶೇಖರ್ ಅವರ ಸ್ನೇಹಿತರು ನೆನಪಿಸಿಕೊಳ್ಳುತ್ತಾರೆ. ಚಿತ್ರದಲ್ಲಿ ವಿಷ್ಣು ಯೋಧನಾಗಿದ್ದರೆ ಸುಹಾಸಿನಿ ನರ್ಸಾಗಿ ಸೇವೆ ಸಲ್ಲಿಸುತ್ತಿರುತ್ತಾರೆ. ಅದೇ ರೀತಿ ನಿಜ ಜೀವನದಲ್ಲಿ ಚಂದ್ರಶೇಖರ್ ಯೋಧನಾಗಿದ್ದರೆ ಅವರ ಪತ್ನಿ ಶ್ರೀಮತಿ ಸೌಭಾಗ್ಯ ಇಲ್ಲಿ ನರ್ಸಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ನನ್ನ ಶ್ರೀಮತಿಯವರು ನರ್ಸಾಗಿ ಬನ್ನಿಕುಪ್ಪೆ ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಒಂದು ಏನಂದರೆ, ನನ್ನ ಸ್ನೇಹಿತರೆಲ್ಲ ಅವಾಗವಾಗ ನನ್ನನ್ನು ರೇಗಿಸ್ತಾ ಇದ್ರು, ಏನಪ್ಪ ವಿಷ್ಣುವರ್ಧನ್ ಥರ ಮುತ್ತಿನಾರ ಪಿಕ್ಚರು, ನೀನು ಸಿಪಾಯಿ, ಆಯಮ್ಮ ಬಂದನೆ ನರ್ಸು ಅಂತೇಳಿ. ಸೊ ಹಾಗಾಗಿ ಆ ರೀತಿಯಾಗಿ ಸಹಕಾರವನ್ನು ನೀಡಿದ್ದಾರೆ. ನನಗೆ ಬೇರೆ ಎಲ್ಲ ಎಲ್ಲಿ ಯಾವಾಗಲೂ ರಜದಿಂದ ಹೋಗ್ಬೇಕಾದ್ರೆ ಮತ್ತೊಂದು ಕೆಲವೆಲ್ಲ ವಿಷಯಗಳನ್ನು ಹೇಳ್ಬೇಕಂದ್ರೆ ಹೇಳೋಕ್ಕೆ ಅಸಾಧ್ಯ ಅಂತ ಒಂದು ಒಂದು ನನಗೆ ಸಪೋರ್ಟನ್ನು ಮಾಡಿ, ಆಮೇಲೆ ನಾನು ಇಲ್ಲದೇ ಇರೋಂಥ ಸಮಯದಲ್ಲಿ ಮೇಯ್ನು ನನಗಿಂತ ಹೆಚ್ಚಾಗಿ ಆ ಮಕ್ಕಳನ್ನ ಮಕ್ಳುಗಳನ್ನು ಕಾಪಾಡೋದು ಅಷ್ಟು ಸುಲಭ ಅಲ್ಲ. ನಾನು ಇಲ್ದೇನೆ, ಗಂಡಸಿಲ್ದೇನೆ ಹೆಂಗಸೆ ಅದನ್ನು ನಿಭಾಯಿಸ್ತೀನಿ ಅಂತ ಹೇಳಿದ್ರೆ ತುಂಬ ಕಷ್ಟ ಇರುತ್ತೆ. ಇಬ್ಬರು ಹೆಣ್ಮಕ್ಳು, ಮೊದಲನೇವಳು ಲೇಖನ ಅಂತೇಳಿ, ಎರಡನೇವಳು ಜಾಗೃತಿ, ಮೂರನೇವನು ಸೌರಭ್ ಗೌಡ ಅಂತೇಳಿ. ಇಷ್ಟು ಮಕ್ಕಳನ್ನ ಮೇಂಟೆನೆನ್ಸ್ ಮಾಡಿ ಅವರ ಎಜುಕೇಷನ್ನು ಮತ್ತೊಂದಾಗಿರ್ಬೋದು, ಏನೇ ಆಗಿರ್ಬೋದು, ಎ ಟು ಝೆಡ್ ಎಲ್ಲ ವ್ಯವಹಾರನೂ ಮೂಲತಃ ಅವಳೇ ನೋಡ್ಕೊಂಡಿರೋಳು. ನಾನಂತೂ ನೋಡ್ಕೊಂಡಿಲ್ಲ. ಮಕ್ಳ ಬಗ್ಗೆ ನಾನು ಕೇರ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ನನಗೆ ಸೈ ಟಮೇ ಸಮಯ ಸಿಗ್ತಿರಲಿಲ್ಲ. ಬರ್ತಿದ್ದೆ ಎರಡು ತಿಂಗಳು ಅಥವಾ ಹದಿನೈದು ದಿವಸ ಬರ್ತಿದ್ದೆ. ಆ ಟೈಮಲ್ಲಿ ನಾನು ವಾಪಸ್ ಹೋಗ್ತಿದ್ದೆ. ಏನಿದ್ರು ಕ್ರೆಡಿಟ್ ಅವಳಿಗೆ ಹೋಗ್ಬೇಕು, ನಮ್ಮ ಶ್ರೀಮತಿ ಅವರಿಗೆ.
ಯೋಧ ಚಂದ್ರಶೇಖರ್ ಅವರು ಸುಮಾರು ಇಪ್ಪತ್ತೆರಡು ವರ್ಷಗಳ ನಂತರ ಸೇವೆಯಿಂದ ನಿವೃತ್ತಿ ಪಡೆದು ತವರಿಗೆ ಮರಳಿದ್ದಾರೆ. ಅಕ್ಟೋಬರ್ ಮೂವತ್ತೊಂದು ಎರಡು ಸಾವಿರದ ಹನ್ನೆರಡರಲ್ಲಿ ನಿವೃತ್ತಿ ಪಡೆದು ಕರುನಾಡಿನ ಹೆಮ್ಮೆಯ ನಮ್ಮ ನಂದಿನಿ ಬ್ರ್ಯಾಂಡ್ನ ಕೆ ಎಂ ಎಫ್ನ ಬಮೂಲ್ ಹಾಗೂ ಕನಕಪುರದ ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳ ಘಟಕದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ.
ನಾನು ಇವಾಗ ಕೆ ಎಮ್ ಎಫ್ನಲ್ಲಿ ಕೋಆರ್ಡಿನೇಟರ್ ಆಗಿ ಸೆಲೆಕ್ಷನ್ ಆಗಿದ್ದೆ ಟೂ ತೌಸಂಡ್ ತರ್ಟೀನಲ್ಲಿ. ಬಟ್ ಈಗ ನಾನು ಪ್ರಮೋಷನ್ ತೊಗೊಂಡು ನಾನು ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಫಸ್ಟು ಕನಕಪುರದಲ್ಲಿದ್ದೆ ಚಿಲ್ಲಿಂಗ್ ಸೆಂಟ್ರಲ್ಲಿ, ತದನಂತರ ಬೆಂಗ್ಳೂರಿಗೆ ಹೋದೆ. ಬೆಂಗಳೂರಲ್ಲಿ ಒಂದು ಐದಾರು ವರ್ಷ ಸರ್ವಿಸ್ ಮಾಡಿ ಮತ್ತೆ ಕನಕಪುರದ ಎನ್ ಎಂ ಪಿ ಸಿ ನಲ್ಲಿ ಸರ್ವಿಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ತುಂಬ ಚೆನ್ನಾಗಿರ್ತಕ್ಕಂತಹ ನೌಕರಿ, ಯಾರಾದರೂ ಸೇರಲಿಕ್ಕೆ ಇಷ್ಟಪಟ್ಟಂಥವ್ರು ಆನ್ಲೈನಲ್ಲಿ ಬಮೂಲ್ ಡಾಟ್ ಕಾಮ್ ಹೋಗಿ ನೀವು ಸರ್ಚ್ ಮಾಡಿ ರೆಕ್ರೂಟ್ಮೆಂಟ್ಗೆ ಜಾಯ್ನ್ ಆಗಿ ಅಂತ ತಮ್ಮನ್ನು ಕೇಳ್ಕೊತೀನಿ.
ಇಂದಿನ ಯುವ ಪೀಳಿಗೆಗೆ ನಿಮ್ಮ ಸಂದೇಶವೇನು ಎನ್ನುವ ಪ್ರಶ್ನೆಗೆ ಯೋಧ ಚಂದ್ರಶೇಖರ್ ತಮ್ಮ ಜವಾಬ್ದಾರಿಯುತ ಉತ್ತರ ನೀಡುತ್ತಾರೆ.
ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಾನು ಬಿ ಎಸ್ ಎಫ್ಗೆ ಜಾಯ್ನ್ ಆಗ್ತೀನಿ. ಅದಾದ ನಂತರ ನಾನು ನನ್ನ ಇಚ್ಛಾನುಸಾರವಾಗಿ ನಾನು ಬರ್ಬೋದು ಹದಿನೈದು ವರ್ಷಕ್ಕೆ ಪೆನ್ಷನ್ನು. ಆದ್ರೂ ನಾನು ದೇಶ ಸೇವೆಯ ಅಭಿಮಾನದಿಂದ ಎಕ್ಸ್ಟ್ರಾ ಐದು ವರ್ಷಗಳ ಸೇವೆಯನ್ನು ಮತ್ತೆ ಮಾಡಿ ಇಪ್ಪತ್ತೊಂದು ವರ್ಷ ಏಳು ತಿಂಗಳು ಅಂದರೆ ಟೂ ತೌಸಂಡ್ ಟ್ವೆಲ್ಲಲ್ಲಿ ನಾನು ಅಕ್ಟೋಬರ್ ಮೂವತ್ತೊಂದಕ್ಕೆ ರಿಟೈರ್ಮೆಂಟ್ ಆಗ್ತೀನಿ. ನಾನು ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಸೆಲೆಕ್ಷನ್ ಆದಂಥ ಸಮಯದಲ್ಲಿ ಆನ್ಲೈನ್ ಸಿಸ್ಟಮ್ಸ್ ಯಾವುದೂ ಇರಲಿಲ್ಲ. ನಾವು ಡೈರೆಕ್ಟಾಗಿ ಹೋಗಿ ಒಂದು ನಿಕ್ಕರ್ ಹಾಕ್ಕೊಂಡು ಅಲ್ಲಿ ಗ್ರೌಂಡಲ್ಲಿ ನಿಂತ್ಕೊಳ್ತಿದ್ದೋ. ನಾನು ಸಹ ಮೂರು ಸಾರಿ ಫೇಲ್ ಆದಂಥ ವ್ಯಕ್ತಿ. ಸರಿ, ಎರಡು ಸಾರಿ, ಮೂರನೇ ಸಾರಿಗೆ ನಾನು ಮಂಡ್ಯದಲ್ಲಿ ಸೆಲೆಕ್ಷನ್ ಆದಂಥ ಅಷ್ಟು ಕಷ್ಟ ಇತ್ತು. ಇವಾಗ ಆಗಿಲ್ಲ. ನೀವೇ ನನ್ನ ಆನ್ಲೈನಲ್ಲಿ ನಿಮ್ಮ ಹೈಟ್ ಎಷ್ಟು, ಫಿಟ್ ಎಷ್ಟು, ವೆಯ್ಟ್ ಎಷ್ಟು ಎಲ್ಲನೂ ಫಿಟ್ ಮಾಡಿ, ಫಿಟ್ ಸರ್ಟಿಫಿಕೇಟ್ನ ಡಾಕ್ಟ್ರಿಂದ ತೊಗೊಂಡು ಅದನ್ನು ಸಬ್ಮಿಟ್ ಮಾಡಿ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿ, ನಾಲ್ಕು ಕಾಪಿ ಫೋಟೋ ಕಾಪಿಯನ್ನು ಸಹ ಅಪ್ಲೋಡ್ ಮಾಡಿ, ನಿಮ್ಮನ್ನು ನೀವು ಹಿಂಗೆ ನಾನು ಬರಲಿಕ್ಕೆ ಇಷ್ಟಪಟ್ಟಿದ್ದೀನಿ ಅಂತ ಅಪ್ಲಿಕೇಶನ್ ಹಾಕಿದ್ರೆ ಅವರಾಗಿದ್ದವರೇ ಕಾಲ್ ಮಾಡ್ತಾರೆ. ದಯವಿಟ್ಟು ಒಳ್ಳೆಯ ಕೆಲಸ. ನಾಡ ರಕ್ಷಣೆಗಿಂತ ನನಗೆ ದೇಶ ರಕ್ಷಣೆಯೇ ಚೆನ್ನಾಗಿತ್ತು ಅನಿಸುತ್ತೆ. ದೇಶ ರಕ್ಷಣೆಯಲ್ಲಿ ದುಶ್ಮನ್ ಯಾವತ್ತೂ ಮುಂದೆ ಇರ್ತಾನೆ. ನಾಡ ರಕ್ಷಣೆಯಲ್ಲಿ ಮುಂದೆ ಅಲ್ಲ, ಹಿಂದೆ ಇದ್ದಾನೋ, ಎಡಗಡೆ ಇದ್ದಾನೋ, ಬಲಗಡೆ ಇದ್ದಾನೋ, ಯಾರೋ ಹಿತೈಷಿಗಳೇ ನಮಗೆ ಶತ್ರುಗಳಾಗಿರ್ತಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ಸಮಸ್ಯೆ ಜಾಸ್ತಿ. ನಾವು ನಾವು ರಕ್ಷಣಾ ವಿಭಾಗದಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ಬೋದು. ಅಲ್ಲಿ ಮಾಡಬೇಕು ಅಂದ್ರೂ ಈಗ ನಾನು ಮುಂದೆ ಚೆನ್ನಾಗಿ ಮಾತಾಡಿರ್ತಾರೆ, ಹಿಂದೆ ಬೇರೆ ಥರ. ಬಟ್ ಅಲ್ಲಿ ಬಿ ಎಸ್ ಎಫ್ನಲ್ಲಿ ಯಾವುದೇ ರೀತಿಯ ಒಂದು ಕಲ್ಮಶ ಮನಸ್ಸಿರುವುದಿಲ್ಲ. ಒಂದು ನಿಷ್ಠಾವಂತರಾಗಿ ಎಲ್ಲರೂ ಕ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಲಂಚ ಕೊಡದೇ ಸಿಗ್ತಕ್ಕಂಥ ಕೆಲಸ ಅಂದರೆ ಆರ್ಮಿ ಮತ್ತು B S F, C R P F, C S F. ದಯವಿಟ್ಟು ಯುವಕರು ಹೋಗಿ ಈ ದೇಶ ಸೇವೆಯನ್ನು ಮಾಡಿ ಭಾರತಾಂಬೆಯನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ನಾನು ಇಷ್ಟಪಡ್ತೀನಿ.
ಯಶಸ್ವಿ ಇಪ್ಪತ್ತೆರಡು ವರ್ಷಗಳ ಸೇವೆಯನ್ನು ಬಿಎಸ್ಎಫ್ನಲ್ಲಿ ಮುಗಿಸಿ ದೇಶಕ್ಕೆ ಮರಳಿ ತವರಿನಲ್ಲಿ ಸೇವೆ ಸಲ್ಲಿಸುತ್ತಿರುವ ಯೋಧ ಚಂದ್ರಶೇಖರ್ ಅಪ್ರತಿಮ ಕಲಾವಿದರೂ ಹೌದು.
ನಾನು ಮೊದಲಿನಿಂದಲೂ ಸಹ ನನಗೆ ಅಲ್ಲಿ ಒಂದು ಒಂದು ರೀತಿ ಹುಚ್ಚಿತ್ತು. ನಮ್ಮ ತಾಯಿಯ ತಂದೆ ಬಂದು ಡ್ರಾಮಾ ಸೆನ್ಸ್ ಇಟ್ಟಿದ್ರು. ಅವ್ರ ಮುಖಾಂತರ ಅವ್ರ ನಾಟಕಗಳಾಡಿದಾಗ ಅಥವಾ ನಮ್ಮ ತಂದೆ ನಾಟಕ ಆಡಿದಾಗ ಅವೆಲ್ಲನ ನಾವು ಅಬ್ಸರ್ವ್ ಮಾಡ್ತಾ ಇದ್ದು, ನಾವು ಸೇ ಒಂದು ಒಂದು ಪಾತ್ರ ಮಾಡಿದ್ರೆ ಹೆಂಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ನಮ್ಗೆ ಅವಕಾಶ ಸಿಗ್ತಿರಲಿಲ್ಲ. ಯಾಕೆಂದರೆ ನಾವು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಮಿನಿಮಮ್ಮು ಮೂರರಿಂದ ನಾಲ್ಕು ತಿಂಗಳು ನಮಗೆ ಟೈಮ್ ಬೇಕು. ಆ ಟೈಮು ನಮಗೆ ಬಿ ಎಸ್ ಎಫ್ ಇಂದ ರಜೆ ಬಂದಾಗ ಸಿಗ್ತಿರ್ಲಿಲ್ಲ. ಹಾಗಾಗಿ ಹಾಗಾಗಿ ಮನಸ್ಸಿದ್ದದ ಕಾರಣ ಬಂದ ತಕ್ಷಣವೇ ನನಗೆ ಮನಸ್ಸಾಯಿತು. ಅದಾದಮೇಲೆ ನಾನು ದುರ್ಯೋಧನ ಪಾತ್ರನ ಪ್ರಪ್ರಥಮವಾಗಿ ನಮ್ಮೂರಿನಲ್ಲೇ ಮಾಡಿದೆ. ಒಟ್ಟು ಈಗ ಆಲ್ರೆಡಿ ಇಪ್ಪತ್ತ ಆರು ದುರ್ಯೋಧನ ಪಾತ್ರ, ರಾವಣನಾಗಿ ಎರಡು ಪಾತ್ರ ಮಾಡಿದ್ದೀನಿ. ಅದಾದಮೇಲೆ ನಾನು ಭೀಮ್ನಾಗಿ ಎರಡು ಪಾತ್ರ ನಿರ್ವಹಿಸಿದ್ದೀನಿ, ಒಂದು ಭೀಷ್ಮನಾಗಿ ಮಾಡಿದ್ದೀನಿ, ಇನ್ನು ಒಂಬತ್ತು ಸಾರಿ ವೀರಭದ್ರನ ಪಾತ್ರ ಮಾಡಿದ್ದೀನಿ. ಈ ಈಗ ತಾನೇ ನಾನು ಹದಿನಾರನೇ ತಾರೀಕು ಡೆಲ್ಲಿನಲ್ಲಿ ಡೆಲ್ಲಿ ಕರ್ನಾಟಕ ಸಂಘದ ವತಿಯಿಂದ ಆಯೋಜನೆ ಮಾಡಿದಂತಹ ದಕ್ಷಯಜ್ಞ ನಾಟಕದಲ್ಲಿ ವೀರಭದ್ರ ಪಾತ್ರವನ್ನು ನಿಭಾಯಿಸಿ ಬಂದಿದ್ದೀನಿ. ಹಾಗಾಗಿ ನಾನಾಗೇ ಆ ತಾಯಿಯನ್ನು ಅಪ್ಕೊಂಡೆ ವಿನಃ ನನಗೆ ಚಿಕ್ಕದ್ರಿಂದ ಆಸೆ ಇದ್ದಿದ್ದ ಕಾರಣ ಅಲ್ಲಿ ಸಕ್ಸಸ್ ಆಗಿದ್ದೀನಿ ಅಂತ ನಾನು ಅನ್ಕೋತೀನಿ.
ಯೋಧ ಚಂದ್ರಶೇಖರ್ ಅವರು ಹಾಗೂ ಅವರ ಕುಟುಂಬ ವರ್ಗಕ್ಕೆ ಆ ದೇವರು ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಎಂದು PROPERTY TIMES TV ಬಳಗ ಶುಭ ಹಾರೈಸುತ್ತದೆ.
ಆ ಸಿಡಿಲು ಮಳೆಯೇ ಬಂದರು, ಸಾಗರವೇ ಉಕ್ಕಿ ಹರಿದರು, ಎದುರಾಳಿ ಎದುರಿಗೆ ನಿಲ್ತರು, ನೀ ಮುನ್ನುಗ್ಗಿ ದೇಶನ ಕಾಯುವೆ. ಜನಗಣ ಮನ ಎದೆಯಲಿದೆ ಓಹೋ, ಬಲಿದಾನ ಕುನು ನೀನು ರೆಡಿಯೋ, ಮಣ್ಣು ಕೂಡ ನಿನ್ನ ನೆನೆಯುತ್ತಿದೆ ಓಹೋ, ಎಂದೆಂದು ನಿಂಗೆ ಜಯ ಹೋ. ನೀನಿದ್ರೆ ಇಲ್ಲ ಡೇಂಜರ್, ನೀ ದೇಶಕ್ಕೇನೆ ಪವರ್, ನಿನ್ನ ಹೆಸರಲ್ಲಿ ಹುದು ಫೈರ್, ಎಲ್ದೆಂದು ನೀನೆ ಸೇವಿಯರ್.
ನನ್ನ ಒಂದು ಬಿ ಎಸ್ ಎಫ್ ಜೀವನದಲ್ಲಿ ಮರೆಯಲಾಗದಂತಹ ಘಟನೆ ಅಂತ ಹೇಳಿದ್ರೆ ಹತ್ತು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸೇನಾಪತಿ ಎಂಬ ಜಿಲ್ಲೆಯಲ್ಲಿ ಆದಂತಹ ಒಂದು ಅಟ್ಯಾಕ್. ಅದರಲ್ಲಿ ಸುಮಾರು ಹದಿಮೂರು ಜನ ನನ್ನ ಸ್ನೇಹಿತರು ಸಾವನ್ನಪ್ತಾರೆ. ಅದರಲ್ಲಿ ನನ್ನ ಆತ್ಮೀಯ ಸಹ ಅಲ್ಲಿ ಸಾವನ್ನಪ್ತಾನೆ. ಅವನ್ನ ನೆನೆಸ್ಕೊಂಡಾಗ ನನಗೆ ತುಂಬ ನೋವಾಗುತ್ತೆ. ಅದನ್ನು ಇದುವರೆಗೂ ನಾವು ಮರೆಯೋಕ್ಕಾಗ್ತಾ ಇಲ್ಲ. ಕೆಲವು ಘಟನೆಗಳಲ್ಲಿ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅವೆಲ್ಲ ನಿಮ್ಗೆ ಹೇಳಿದಾಗ ಏನು ಅದು ಅರ್ಥ ಆಗಲ್ಲ. ಹಾಗಾಗಿ ಇವೆಲ್ಲನೂ ನಾವು ಸಫರ್ ಮಾಡಿಕೊಂಡು, ತಲೆಗೇಟ್ ಬಿದ್ದಿತ್ತು, ಕಾಲು ಗೇಟ್ ಆಗಿತ್ತು, ಇವೆಲ್ಲ ನಾವು ನೋಡಿಕೊಂಡು ಬಂದಿದ್ದೀವಿ. ಈಗ ನಮಗೆ ನಾವು ಯಾರಿಗಾರ ಹೇಳ್ತೀವಿ ಅಂದಾಗ ಅದು ಬೇರೆ ಆಭಾಸ ಥರ ಆಗುತ್ತೆ. ಆ ಒಂದು ಘಟನೆ ನಾನು ನಿಜವಾಗ್ಲೂ ನನ್ನ ಜೀವನದಲ್ಲಿ ಮರೆಯಲಾಗದಂತಹ ಘಟನೆ.
ಜಯ ಹೋ. ನೀನಿದ್ರೆ ಇಲ್ಲ ಡೇಂಜರ್, ನೀ ದೇಶಕ್ಕೇನೆ ಪವರ್, ನಿನ್ನ ಹೆಸರಲ್ಲಿ ಹುದು ಫೈರ್, ಎಲ್ದೆಂದು ನೀನೆ ಸೇವಿಯರ್.
ಗಟ್ಟಿಗುಂಡಿಗೆ ಶಿಸ್ತು ನಡಿಗೆ, ದೇಶ ಕಾಯುವೆ ನೀ ಕೊನೆಯವರೆಗೆ. ನಿನ್ನ ನಡುಕ ಆ ವೈರಿ ಪಡೆಗೆ, ನಿನ್ಗೆದೆಯಲ್ಲಿ ಭಯವಿಲ್ಲ ರಣರೋಚಕ.
ನಿನ್ನ ನೆರಳೇ ಧೈರ್ಯ ನಮಗೆ, ಕೇಳೋ ನಿನ್ನ ಹೆಸರೇ ಹೆಮ್ಮೆ ನಮಗೆ. ಕಣ ಕಣದಲ್ಲೂ ದೇಶ ಪ್ರೇಮ ಓಹೋ, ಎಂದೆಂದು ನಿಂಗೆ ಜಯ ಹೋ. ನೀನಿದ್ರೆ ಇಲ್ಲ ಡೇಂಜರ್,
ಸೇವೆ ಸ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ನನಗೆ ನಾಗಾಲ್ಯಾಂಡ್ ಕಠಿಣ ಸೇವಾ ಪದಕ್, ಜಮ್ಮು ಕಾಶ್ಮೀರ್ ಕಠಿಣ ಸೇವಾ ಪದಕ್, ಮಿಜೋರಾಂ ಕಠಿಣ ಸೇವಾ ಪದಕ್, ಬಾಂಗ್ಲಾ ಇಂಡೋ ಬಾಂಗ್ಲಾದೇಶ್ ಮೆಡಲ್, ಅದಾದ ನಂತರ ವಿಜಯ್ ದಿವಸ್, ಕಾರ್ಗಿಲ್ ವಿಜಯ್ ದಿವಸ್ ಮೆಡಲ್, ಹಾಗಾಗಿ ಅನೇಕ ಅಲ್ಲೂ ನಾನು ಕೆಲವು ಪುರಸ್ಕಾರಗಳನ್ನು ಸಂಪಾದನೆ ಮಾಡ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ಇಲ್ಲೂ ಸಹ ನಾನು ರಿಟೈರ್ಡ್ ಆಗಿ ಬಂದಮೇಲೆ ನನ್ನೂರಿನ ಗ್ರಾಮಸ್ಥರೆಲ್ಲ ಸೇರಿ ನನ್ನ ಮತ್ತಿಕೆರೆ ಶೆಟ್ಟಳ್ಳಿ ಏನು ರೈಲ್ವೆ ಸ್ಟೇಷನ್ ಇದೆ, ಅಲ್ಲಿ ಅದ್ದೂರಿ ಸ್ವಾಗತವನ್ನು ಕೋರಿ ಅಲ್ಲಿಂದ ನನ್ನನ್ನು ಬರಮಾಡಿಕೊಂಡ್ರು. ಅದಾದ ನಂತರ ಅನೇಕ ಸಂಘ ಸಂಸ್ಥೆಗಳು ನನ್ನನ್ನು ಕರೆದು ಗೌರವಿಸಿದ್ವೆ. ಅದಾದಮೇಲೆ ಕಲಾ ಸೇವೆಯನ್ನು ಪ್ರಾರಂಭಿಸಿದ ನಂತರ ಸೇವಾರತ್ನ, ಕಲಾರತ್ನ ಅನೇಕ ಪ್ರಶಸ್ತಿಗಳನ್ನು ನಾನು ಪಡೆದು ಖುಷಿಯಿಂದ ಜೀವನವನ್ನು ಸಾಗಿಸ್ತಾ ಇದ್ದೀನಿ.
ನೀ ದೇಶಕ್ಕೇನೆ ಪವರ್. ಸಲಾಮ್ ಸೋಲ್ಜರ್.
ಧನ್ಯವಾದಗಳು. ನಾನು ನಿಮ್ಮ ವಿ ಕಮಲ್ ಕುಮಾರ್.